ಪ್ರಿಯ ಸ್ನೇಹಿತರೆ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. TET 2024ರ ಪ್ರಶ್ನೆ ಪತ್ರಿಕೆಯಲ್ಲಿ ಗಣಿತದ ಪ್ರಶ್ನೆ ಪತ್ರಿಕೆಗಳನ್ನು ನಾವು ಸೊಲ್ಯೂಷನ್ ಮಾಡೋಣ. ಸೊ ಮೊದಲನೇದಾಗಿ ಪಾರ್ಟ್ 4ರಲ್ಲಿ ಗಣಿತ ಮತ್ತು ವಿಜ್ಞಾನ ವಿಭಾಗದಲ್ಲಿ 91 ಪ್ರಶ್ನೆನ ನಾನು ಈಗಾಗಲೇ ಸಾಲ್ವ್ ಮಾಡಿದಂಥ ಒಂದು ಸ್ಯಾಂಪಲ್ ವಿಡಿಯೋ ಆಗಲೇ ಬಿಟ್ಟಿದ್ದೀನಿ. ನೀವು YouTube ನಲ್ಲಿ ಚೆಕ್ ಮಾಡಿ ನೋಡ್ಬೋದು. ಸೊ ಇವಾಗ 92ರಿಂದ ಸುಮಾರು 29 ಪ್ರಶ್ನೆಗಳು, ಒಟ್ಟು ಗಣಿತಕ್ಕೆ 30 ಪ್ರಶ್ನೆ, ವಿಜ್ಞಾನಕ್ಕೆ 30 ಪ್ರಶ್ನೆಗಳು, ಟೋಟಲಾಗಿ 60 ಪ್ರಶ್ನೆಗಳು ಇರ್ತವೆ. ಸೊ ಮೊದಲನೇದಾಗಿ 92ನೇ ಪ್ರಶ್ನೆ ನೋಡಿರಿ. ಒಂದು ಕುಟುಂಬದಲ್ಲಿ 5 ಮಕ್ಕಳ ಸರಾಸರಿ ವಯಸ್ಸು 14 ವರ್ಷಗಳು. ಇವರಲ್ಲಿ 4 ಮಕ್ಕಳ ವಯಸ್ಸು ಕ್ರಮವಾಗಿ 8, 13, 15, 18 ವರ್ಷಗಳಾದರೆ ಐದನೇ ಮಗುವಿನ ವಯಸ್ಸು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಸೊ ಆಪ್ಷನ್ಸ್ 1 16 ವರ್ಷ, 2 10 ವರ್ಷ, 3 17 ವರ್ಷ, 4 12 ವರ್ಷ ಅಂದಿದ್ದಾರೆ. ಸೊ ಹಾಗಾದರೆ ಯಾವ ರೀತಿ ನಾವು ಸಾಲ್ವ್ ಮಾಡ್ಬೇಕು ಅನ್ನೋದು ನೋಡಿರಿ. ಸೊ ಸರಾಸರಿ ಸೂತ್ರ ಏನಪ್ಪ ಅಂತಂದರೆ ಪರಿಮಾಣಗಳ ಮೊತ್ತ ಡಿವೈಡೆಡ್ ಬೈ ಪರಿಮಾಣಗಳ ಸಂಖ್ಯೆ. ಆದರೆ ಇಲ್ಲಿ ಮೊತ್ತ ಕಂಡುಹಿಡಬೇಕು ನಾವು. 5 ವಿದ್ಯಾರ್ಥಿಗಳ ವಯಸ್ಸುಗಳು ಕಂಡುಹಿಡಬೇಕಾದ್ರೆ ಗುಣಾಕಾರ ಮಾಡಬೇಕು. ಸಂಖ್ಯೆ ಇಂಟು ಸರಾಸರಿ ಅಂದರೆ ಪರಿಮಾಣಗಳ ಸಂಖ್ಯೆ ಇಂಟು ಸರಾಸರಿ is equal to ಒಟ್ಟು ವಯಸ್ಸುಗಳ ಮೊತ್ತ ಸಿಗ್ತದೆ. ಸೊ 5 ವಿದ್ಯಾರ್ಥಿಗಳ ಸರಾಸರಿ ಈಗ ಆಲ್ರೆಡಿ ಕೊಟ್ಟಿದ್ದಾರೆ 14 ವರ್ಷ ಅಂತೇಳಿ. ಸೊ ಮಲ್ಟಿಪ್ಲೈ ಮಾಡಿದ್ರೆ 70 ವರ್ಷ ಬರ್ತು. ಆಲ್ರೆಡಿ 4 ಮಕ್ಕಳ ವಯಸ್ಸು ಕೊಟ್ಟಿದ್ದಾರೆ, 8, 13, 15, 18. ಅವುಗಳನ್ನು ಕೂಡಿಸಿದಾಗ 54 ಆಯಿತು. ಸೊ 5 ವಿದ್ಯಾರ್ಥಿಗಳ ವಯಸ್ಸು 70, 4 ವಿದ್ಯಾರ್ಥಿ ವಯಸ್ಸು 54 ಮೈನಸ್ ಮಾಡಿದ್ರೆ ಐದನೇ ಮಗುವಿನ ವಯಸ್ಸು ಸಿಗುತ್ತೆ. ಸೊ ಹಾಗಾಗಿ 70 ಮೈನಸ್ 54 16 ವರ್ಷ. ಸೊ ಆಪ್ಷನ್ಸ್ 1 16 ವರ್ಷ ಸರಿಯಾದ ಉತ್ತರ. ಸೊ ಅದೇ ರೀತಿ 93ನೇ ಪ್ರಶ್ನೆ ಏನಪ್ಪ ಅಂತಂದರೆ, ಒಂದು ದ್ವಿಚಕ್ರ ವಾಹನವು 1 ಲೀಟರ್ ಪೆಟ್ರೋಲ್ಗೆ 45 ಕಿಲೋಮೀಟರ್ ದೂರ ಚಲಿಸುತ್ತದೆ. ಅದೇ ವಾಹನವು 3.29 ಲೀಟರ್ ಪೆಟ್ರೋಲ್ಗೆ ಚಲಿಸುವ ದೂರ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಆಪ್ಷನ್ಸ್ 160 ಕಿಲೋಮೀಟರ್, 145 kilometre, 150 kilometre, 135 kilometre. So ಹಾಗಾದರೆ ಇದು ಏಕಮಾನ ಪದ್ಧತಿ ಪ್ರಾಬ್ಲಮ್ ಇರೋದ್ರಿಂದ ಸುಲಭವಾಗಿ ನಾವು ಕಂಡುಹಿಡಿಬೋದು. 1 ಲೀಟ್ರ್ ಪೆಟ್ರೋಲ್ಗೆ 45 ಕಿಲೋಮೀಟ್ರ್ ದೂರ ಚಲಿಸೋದಾದರೆ 3.29 ಅಂಶ. ಇದನ್ನು ವಿಷಮ ಭಿನ್ನರಾಶಿ ಮಾಡಬೇಕು. ಯಾವ ರೀತಿ ಮಾಡಬೇಕು? ಸೊ ಇವೆರಡು ಮಲ್ಟಿಪ್ಲೈ ಮಾಡಿ ಅಂಶವನ್ನು ಕೂಡಿಸ್ಬೇಕು. 9 ಮೂರಲೆ 27 ಪ್ಲಸ್ 2 29, 29 9 ಅಂಶ ಲೀಟ್ರಿಗೆ ಪೆಟ್ರೋಲ್ ಇರೋದಾದರೆ ಎಷ್ಟು ದೂರ ಚಲಿಸ್ತದೆ ಕಂಡುಹಿಡಿಬೇಕು. ಸೊ ಇದನ್ನು ಏಕಮಾನ ಪದ್ಧತಿ ಪ್ರಕಾರ ಓರೆ ಗುಣಾಕಾರ, ಇವು ಎರಡನ್ನ ಗುಣಾಕಾರ ಮಾಡಬೇಕು. ಇಲ್ಲಿ ಓರೆ ಗುಣಾಕಾರದಲ್ಲಿ ಇಲ್ಲಿ ಕ್ವಶನ್ ಮಾರ್ಕ್ ಇರೋದ್ರಿಂದ ಇದು ಛೇದದಲ್ಲಿ ಬರುತ್ತೆ. ಸೊ ನಾವು 29 9 ಅಂಶ ಇಂಟು 45 ಅಂದರೆ 9 ಒಂದಲೇ 9 ಐದಲೇ. ಸೊ 5 ಇಂಟು 29 ಮಲ್ಟಿಪ್ಲೈ ಮಾಡಿದ್ರೆ 145 ಕಿಲೋಮೀಟರ್. ಸೊ ಆಪ್ಷನ್ಸ್ 2 145 ಕಿಲೋಮೀಟರ್. ಅದೇ ರೀತಿ 94ನೇ ಪ್ರಶ್ನೆ, x is equal to 2 plus √3 ಆದರೆ x square plus 1 by x ಸ್ಕ್ವೇರ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಬೆಲೆಗಳು ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ, 10, 12, 16, 14 ಅಂತೇಳಿ. ಸೊ ಯಾವ ರೀತಿ ಮಾಡ್ಬೇಕು ನೋಡಿರಿ. So x equal to 2 plus √3 ಕೊಟ್ಟಿದ್ದಾರೆ. ಬಟ್ ಅಲ್ಲಿ ಕ್ವಶನ್ಸ್ನಲ್ಲಿ x square plus 1 by x square ಅಂದ್ರೆ ಎಕ್ಸ್ ವ್ಯಾಲ್ಯೂ ಸ್ಕ್ವೇರ್ ಮಾಡಬೇಕು, ಅದನ್ನು 1 ಬೈ ಎಕ್ಸ್ ಸ್ಕ್ವೇರ್ ಕೇಳಿದ್ದಾರೆ. ನೋಡಿರಿ, ಮೊದಲು ನಾವು ಎಕ್ಸನ್ನು 1 ಬೈ ಎಕ್ಸ್ ಬರ್ಕೊಂಡೇವಂದ್ರೆ ಇಲ್ಲಿ ಎಕ್ಸ್ದ ವ್ಯಾಲ್ಯೂ ಛೇದದಾಗ ತೊಗೊಂಡೇವಂದ್ರೆ ಈ ವ್ಯಾಲ್ಯೂನು ಛೇದದಾಗ ಬಂತು. ಸೊ ಇದನ್ನು ಛೇದವನ್ನು ಅಕರ್ಣಿಕಾರಕಗೊಳಿಸಬೇಕು. ಅಂದ್ರೆ ರೂಟನ್ನು ಛೇದದಲ್ಲಿ ಹೋಗಬೇಕಾದ್ರೆ ಇದರ ವಿಲೋಮದಲ್ಲಿ ನಾವು ಬರ್ಕೋಬೇಕಾಗ್ತದೆ. 2 ಪ್ಲಸ್ √3 ಇದ್ದರೆ ಮೈನಸ್ ಬರಿಬೇಕು, ಮೈನಸ್ ಇದ್ದರೆ ಪ್ಲಸ್ ಬರಿಬೇಕು. ಸೊ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ 2 ಮೈನಸ್ √3 ಇಂಟು 1 ಅಂದರೆ 2 ಮೈನಸ್ √3 ಆಯಿತು. ಸೊ ಇದು ಏನಾಯ್ತಪ್ಪ ಅಂದರೆ 2 ಪ್ಲಸ್ √3 2 ಮೈನಸ್ √3. ಇದು a plus b a minus b ಫಾರ್ಮ್ನಲ್ಲಿರೋದ್ರಿಂದ a square minus b square ಅಂದರೆ 2 ಸ್ಕ್ವೇರ್ ಅಂದರೆ 4 ಆಯಿತು. √3 ಸ್ಕ್ವೇರ್ ಅಂದಾಗ √3 ಸ್ಕ್ವೇರ್ ನೋಡಿ, √3 ಸ್ಕ್ವೇರ್ ಅಂದಾಗ ರೂಟ್ ಸ್ಕ್ವೇರ್ ಎರಡು ಕ್ಯಾನ್ಸಲ್ ಆದರೆ 3 ಬಂತು. ಸೊ ಹಾಗಾಗಿ 2 minus √3 divided by 4 minus 3 ಅಂದಾಗ ಈ √3 ಹೋಯೋದಕ್ಕೆ 3 ಬಂದಿದೆ. ಸೊ 4 ಮೈನಸ್ 3 ಅಂದರೆ 1. ಹಾಗಾಗಿ 2 ಮೈನಸ್ √3 ಆಪ್ಷನ್ಸ್ 4, 2 ಮೈನಸ್ √3 ಅದರ ಆನ್ಸರ್. ಮುಂದೆ ಇನ್ನೂ ಮುಗಿದಿಲ್ಲ. So x square 1 by x square ನೋಡಿರಿ, ಎಕ್ಸ್ ಆಯಿತು, 1 ಬೈ ಎಕ್ಸ್ ಆಯಿತು. ಈಗ ಸ್ಕ್ವೇರ್ ಮಾಡೋಣ. ಎಕ್ಸ್ ಸ್ಕ್ವೇರ್ ಅಂದರೆ ಎಕ್ಸ್ದ ವ್ಯಾಲ್ಯೂ ಏನಿದೆ 2 ಪ್ಲಸ್ √3, ಅದಕ್ಕೂ ಸ್ಕ್ವೇರ್ ಮಾಡಬೇಕು. ಆಮೇಲೆ 1 ಬೈ ಎಕ್ಸ್ ಸ್ಕ್ವೇರ್ದ ವ್ಯಾಲ್ಯೂ ವಿನಾಯಕ್ ಬಂದಿದೆ 2 ಮೈನಸ್ √3, ಅದಕ್ಕೂ ಸ್ಕ್ವೇರ್ ಮಾಡಬೇಕು. ಸೊ ಹಾಗಾಗಿ ಇಲ್ಲಿ ನೋಡಿರಿ, A plus B bracket square ಫಾರ್ಮ್ನಲ್ಲಿರೋದ್ರಿಂದ A square ಎರಡರ ವರ್ಗ 4, ಬಿ ಸ್ಕ್ವೇರ್ ಅಂದಾಗ √3 ಸ್ಕ್ವೇರ್ ಅಂದಾಗ 3 ಬಂತು, plus 2ab 2ab 2 √3. ಅದೇ ರೀತಿ A minus B bracket square ಫಾರ್ಮ್ನಲ್ಲಿ ಇರೋದ್ರಿಂದ ಎ ಸ್ಕ್ವೇರ್ ಅಂದರೆ 4, ಎರಡರ ವರ್ಗ, ಪ್ಲಸ್ ಬಿ ಸ್ಕ್ವೇರ್ ಅಂದಾಗ ಪ್ಲಸ್ √3 ಸ್ಕ್ವೇರ್ 3 ಆಯಿತು, minus 2ab 2 √3. So ಇಲ್ಲಿ ಪ್ಲಸ್ 2 √3 ಅದ, ಇಲ್ಲಿ ಮೈನಸ್ 2 ಇಂಟು 2 √3 ಅದ. ಇವೆರಡು ಕ್ಯಾನ್ಸಲ್ ಆದವು. ಕ್ಯಾನ್ಸಲ್ ಆದಾಗ ಬರೀ ನಂಬರ್ಗಳು ಉಳಿದು ನೋಡಿರಿ, 4 3 ಆಮೇಲೆ 4 3. ಸೊ ಎಲ್ಲ ಪ್ಲಸ್ ಮಾಡಿದಾಗ 14. ಸೊ ಆಪ್ಷನ್ಸ್ 94ನೇದಕ್ಕೆ ಆಪ್ಷನ್ಸ್ 14 ಎಲ್ಲಿದೆ? ಆಪ್ಷನ್ಸ್ 4 ಆಗಿದೆ. ಸೊ 95ನೇ ಪ್ರಶ್ನೆ ನೋಡಿರಿ. 1550, 1806 ಮತ್ತು 2958 ಸಂಖ್ಯೆಗಳನ್ನು ಪ್ರತಿಯೊಂದರಲ್ಲೂ ಶೇಷ 14 ಉಳಿಯುವಂತೆ ಭಾಗಿಸಿದಾಗ ಮಹತ್ತಮ ಸಂಖ್ಯೆ ಯಾವುದು? ಸೊ ಮಹತ್ತಮ ಸಂಖ್ಯೆ ಅಂದಾಗ ನೀವು ಸುಲಭವಾಗಿ ತಿಳ್ಕೋಬೇಕು, ಮಹತ್ತಮ ಸಾಮಾನ್ಯ ಅಪವರ್ತ್ಯ ಅಂದ್ರೆ ಮಸ ಕಂಡುಹಿಡಿ ಅಂದ್ರೆ ಕಂಪಲ್ಸರಿ ಮಸ ಕಂಡು ಹಿಡಿಬೇಕಾದ್ರೆ ಶೇಷಗಳನ್ನು ಮೊದಲು ಮೈನಸ್ ಮಾಡ್ಕೋಬೇಕು. ಕೊಟ್ಟಂಥ ಸಂಖ್ಯೆಗಳಿಗೆ ಶೇಷವನ್ನು ಮೈನಸ್ ಮಾಡೋಕೆ ಪ್ರತಿ ಸಂಖ್ಯೆ ಭಾಗಿಸಿದಾಗ ಶೇಷ 14 ಅಂದ್ರೆ 14ನ್ನು ಮೈನಸ್ ಮಾಡಿದಾಗ 1536, 1806ಕ್ಕೆ 14 ಕಳೆದ್ರೆ 1792, 2944. ಇವುಗಳ ಮಸ ಕಂಡುಹಿಡಿಬೇಕು ನೀವು. ಸೊ ನೋಡಿ, ಎರಡರಿಂದ ಎಲ್ಲ ಬೆಸ ಸಂಖ್ಯೆಗಳಾಗಿ ಸರಿ ಸಂಖ್ಯೆಗಳಾಗಿರೋದ್ರಿಂದ ಎರಡರಿಂದ ಭಾಗಿಸಿದಾಗ 2 7 14, 1 ಉಳಿತು, 2 6 12, 1 ಉಳಿತು, 2 8 16. ಸೊ ಅದೇ ರೀತಿ 2 8 16, 1 ಉಳಿತು, 2 9 18, 1 ಉಳಿತು, 2 6 12. ಸೊ 2 1 2, 2 4 8, 1 ಉಳಿತು, 2 7 14, 2 2 4. ಸೊ ಅದೇ ಥರ ನಾವು ಭಾಗಿಸ್ಕೊತ ಹೋಗ್ಬೇಕು. ಮಸ ಅಂದಾಗ ಮೂರು ಸಂಖ್ಯೆಗಳು ಭಾಗ ಹೋಗುತ್ತನ ಮಾತ್ರ ನೀವು ಭಾಗಿಸ್ಬೇಕು. ಅದ್ರಾಗ ಯಾವುದಾದ್ರೂ ಒಂದು ಆ ಸಂಖ್ಯೆಯಲ್ಲಿ ಭಾಗ ಹೋಗಲಿಲ್ಲ ಅಂದ್ರೂ ಆ ಸಂಖ್ಯೆನ ಹಚ್ಚುವಂಗಿಲ್ಲ. ಈ ಮೂರು ಭಾಗ ಹೋಗುವಂಥ ಸಂಖ್ಯೆಗಳಲ್ಲಿ ಎಲ್ಲಿವರೆಗೆ ಭಾಗ ಹೋಗ್ತಾವೆ ಅಲ್ಲಿವರೆಗೆ ಭಾಗಿಸ್ಕೊತ ಹೋಗ್ಬೇಕು. ಇಲ್ಲಿ ನೋಡಿರಿ, 12, 14, 23 ಉಳಿದದ. ಸೊ 12, 14 ಎರಡರಿಂದ ಹೋಗ್ತದೆ, ಆದರೆ 23 ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ಇದು ಭಾಗ ಹೋಗೋದಿಲ್ಲ. ಸೊ ಅಲ್ಲಿಗೆ ಎಂಡ್ ಆಯಿತು. ಸೊ ಇವುಗಳನ್ನು ಮಲ್ಟಿಪ್ಲೈ ಮಾಡಬೇಕು. ಸೊ ಮಲ್ಟಿಪ್ಲೈ ಮಾಡಿದಾಗ 128 ಬರುತ್ತೆ. ಸೊ 128 ಮಹತ್ತಮ ಸಂಖ್ಯೆ, ಆಪ್ಷನ್ಸ್ 2.
96 ಪ್ರಶ್ನೆ, ಒಬ್ಬ ಅಂಗಡಿಯವನು 600 ರೂಪಾಯಿಗೆ ಒಂದು ಪುಸ್ತಕವನ್ನು ಕೊಳ್ಳುತ್ತಾನೆ. ಅವನು ಅದರ ಬೆಲೆಯನ್ನು 15%ರಷ್ಟು ಹೆಚ್ಚಿಸಿ ನಂತರ 10%ರಷ್ಟು ರಿಯಾಯಿತಿ ನೀಡುತ್ತಾನೆ. ಹಾಗಾದರೆ ಆ ಪುಸ್ತಕದ ಮಾರಾಟದ ಬೆಲೆ ಎಷ್ಟು ಅಂತ ಕೇಳಿದಾನೆ. ಸೊ ಹಾಗಾದರೆ ಕೊಂಡ ಬೆಲೆ 600 ರೂಪಾಯಿ ಮತ್ತು 15%ರಷ್ಟು ಬೆಲೆಯನ್ನು ಹೆಚ್ಚಿಸ್ತಾನಂದಾನ. ಹೆಚ್ಚಿಸಿ ಅಂದಾಗ ಸೊ 600ಕ್ಕೆ 15% ಹೆಚ್ಚಿಸು ಅಂದರೆ 600ಕ್ಕೆ ನಾವು ಮಲ್ಟಿಪ್ಲೈ ಮಾಡಿದಾಗ 90 ರೂಪಾಯಿ ಹೆಚ್ಚು ಮಾಡ್ದಂಗೆ ಆಯಿತು. ಸೊ 90 ರೂಪಾಯಿ ಹೆಚ್ಚು ಮಾಡಿದ್ರೆ ನೋಡಿರಿ, 600 ಪ್ಲಸ್ 90 ಅಂದರೆ 690 ರೂಪಾಯಿ ಬೆಲೆ ಹೆಚ್ಚಿಸಿ ಒಂದು ವಸ್ತುವಿನ ಮೇಲೆ ರೇಟ್ ಹಚ್ತಾನ ನಮೂದಿಸಿದ ಬೆಲೆ. ಸೊ ಅದಕ್ಕೆ ಈಗ ರಿಯಾಯಿತಿ ಎಷ್ಟು? 10%. ಅಂದರೆ 690 ರೂಪಾಯಿ ರೇಟ್ ಹಚ್ಚಿ ಅದಕ್ಕೆ 10 ಡಿಸ್ಕೌಂಟ್ ಕೊಡ್ತಾನಂದರೆ 690ಕ್ಕೆ 10% ಅಂದಾಗ ಸೊ 690 into 10 divided by 100. So simplify ಮಾಡಿದಾಗ 69 ರೂಪಾಯಿ ಡಿಸ್ಕೌಂಟ್ ಆಯಿತು. ಹಾಗಾದರೆ ಅವ ಎಷ್ಟಕ್ಕೆ ಮಾರ್ದ ಅಂದರೆ ಮಾರಿದ ಬೆಲೆ is equal to ನಮೂದಿಸಿದ ಬೆಲೆ ಮೈನಸ್ ರಿಯಾಯಿತಿ. ಸೊ ಅದ್ರ ಮ್ಯಾಗ ಏನು MRP rate ಎಷ್ಟು ಹಚ್ಚಿರ್ತಾನೆ ಅದ್ರಾಗ ಡಿಸ್ಕೌಂಟ್ ಕಳಿಬೇಕು. 690 ಮೈನಸ್ 69 ಅಂದಾಗ ಮಾರಿದ ಬೆಲೆ 621 ಆಯಿತು. ಸೊ ಆಪ್ಷನ್ಸ್ 1 621. ಅದೇ ರೀತಿ 97ನೇ ಪ್ರಶ್ನೆ, ಇದು ಸುಲಭವಾಗಿ ಎಲ್ಲರೂ ಬಿಡಿಸುವಂಥ ಲೆಕ್ಕ. ವಾರ್ಷಿಕ ಸರಳ ಬಡ್ಡಿ 6.14 ಶೇಕಡಾರಂತೆ ಒಂದು ಮೊಬೈಲ್ಗೂ ಅದರ ಎರಡರಷ್ಟಾಗಲು ತೆಗೆದುಕೊಳ್ಳುವ ಕಾಲ ಎಷ್ಟು ಅಂತ ಕೇಳಿದ್ದಾರೆ. ಸೊ ಅದೇ ರೀತಿ ನಾವು ಸಾಲ್ವ್ ಮಾಡ್ಕೊತ ಹೋಗೋಣ. ದರ ಎಷ್ಟು ಕೊಟ್ಟಿದ್ದಾನಪ್ಪ ಅಂದರೆ 6.14 ಅಂಶದನ್ನು ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದ್ರೆ 6 4 24 ಪ್ಲಸ್ 1 25 4 ಅಂಶ ಆಯಿತು. ಸೊ ಇಲ್ಲಿ ಯಾವುದೇ ಮೊಬೈಲು ಕೊಟ್ಟಿಲ್ಲ ಅಂದ್ರೆ ನಾವೇನು ಇಟ್ಕೋಬೇಕು, ಬೇಕಾದ ಸಂಖ್ಯೆ ಇಟ್ಕೋಬೋದು. 100 ಇಡ್ಬೋದು, 1 ಇಟ್ಕೋಬೋದು. ನಮಗೆ ಸುಲಭವಾಗುವಂಗೆ ನಾವು ಇಟ್ಕೊಳ್ಳೋಣ. ಅಸಲು 100 ರೂಪಾಯಿ ಅಂತ ಇಟ್ಕೊಳ್ಳೋಣ. ಮೊತ್ತ ಡಬಲ್ ಅಂದರೆ ಅದರ ಡಬಲ್ಲು, ಅಸಲಿನ ಡಬಲ್ ಅಂದ್ರೆ ಮೊತ್ತ 200 ರೂಪಾಯಿ ಆಯ್ತು. ಸೊ ಅವಾಗ 200 ಹೆಚ್ಚಾಗ್ಯದಂದ್ರೆ ಸರಳ ಬಡ್ಡಿನೂ 100 ರೂಪಾಯಿ ಆಯ್ತು. ಅಲ್ಲಿ 100 ರೂಪಾಯಿದ್ದು 100 ರೂಪಾಯಿ ಸರಳ ಬಡ್ಡಿ ಹಾಕಿದ್ರೆ 200 ರೂಪಾಯಿ ಮೊತ್ತ ಆಗ್ತದೆ. ಸೊ ಅವಾಗ ಕಾಲ ಎಷ್ಟು ವರ್ಷಿಗೆ ಅಂತ ಕೇಳ್ಯಾರ ಅವರು. ಸೊ ಟಿ ಈಕ್ವಲ್ ಟು 100 ಇಂಟು ಸರಳ ಬಡ್ಡಿ ಡಿವೈಡೆಡ್ ಬೈ ಅಸಲು ಇಂಟು ದರ. ಸೊ ಅದರಲ್ಲಿ ಬೆಲೆಗಳನ್ನು ತುಂಬಿಕೊಳ್ಳೋಣ. ಸೂತ್ರದಲ್ಲಿರುವಂಥ 100 ಮತ್ತು ಸರಳ ಬಡ್ಡಿ 100 ಡಿವೈಡೆಡ್ ಬೈ ಅಸಲು 100 ಇಂಟು 6 ನೋಡಿ 25 ನಾಲ್ಕು ಅಂಶ ಇರೋದ್ರಿಂದ 25 25 4 ಅಂಶ. ಇಲ್ಲಿ 4 ಇದ್ದಿದ್ದು ಇದು ಮೇಲ್ಗಡೆ ಹೋಗ್ತದೆ. ಛೇದದ ಛೇದ ಯಾವಾಗಲೂ ಅಂಶ. ಸೊ ಮೇಲ್ಗಡೆ ಬಂತು. ಇದು ಸೂತ್ರದಲ್ಲಿ 100, ಇದು ಸರಳ ಬಡ್ಡಿ 100, ಇದು ಅಸಲು. ಸೊ ಈ 100 ಈ 100 ಕ್ಯಾನ್ಸಲ್ ಆಯಿತು. 25 ನಾಲ್ಕಲೆ 100, 4 ಇಂಟು 4 16 ವರ್ಷಗಳು. ಸೊ ಒಂದು ಮೊಬೈಲ್ಗೂ ಒಂದು ಅಸಲು ನಾವು ಡಬಲ್ ಆಗಬೇಕು ಅಂದ್ರೆ 6.14 ಅಂಶ ಬಡ್ಡಿ ಇತ್ತು ಅಂದ್ರೆ 16 ವರ್ಷಕ್ಕೆ ಡಬಲ್ ಆಗುತ್ತೆ. ಸೊ ಆಪ್ಷನ್ಸ್ 4. ಇನ್ನು 98 ಪ್ರಶ್ನೆ ನೋಡಿ ಈ ರೀತಿ ಇದೆ. ಸೊ ಇದರ ಬೆಲೆ ಕಂಡುಹಿಡಿ ಅಂದ್ರೆ ಸೊ ಅವುಗಳನ್ನು ನಾವು ಚಿಕ್ಕದಾಗಿ ಸಿಂಪ್ಲಿಫೈ ಮಾಡ್ಕೊತ ಹೋಗೋಣ. ಇಲ್ಲಿ ನೋಡ್ರಿ 3/9 ಅದ. ಸೊ ಅದನ್ನು 3 ಅಂದರೆ 3 ಮೂರಲೆ ಪ್ರತಿ ಸಂಖ್ಯೆಗಳಿಗೆ ನಾವು 3 3 ಮತ್ತು 1 ಅದನ್ನು ಮತ್ತು 6 18ನ್ನು ಸಿಂಪ್ಲಿಫೈ ಮಾಡೋಣ. 6 ಮೂರಲೆ 18, 1 3 ಅಂಶ. ಸೊ ಈ ರೀತಿ ಮಾಡಿದಾಗ ಇಲ್ಲಿ ಎ ಸ್ಕ್ವೇರ್ ಉಳಿತು, ಇಲ್ಲಿ ಬಿ ಸ್ಕ್ವೇರ್ ಉಳಿತು, ಇಲ್ಲಿ 2 3 ಇರೋದ್ರಿಂದ ಲಸ 3 ಆಗಿರುತ್ತೆ. ಸೊ ಅದೇ ರೀತಿ ಇಲ್ಲಿ ಬಿ ಸ್ಕ್ವೇರ್ ಸಿ ಸ್ಕ್ವೇರ್ ಛೇದದಲ್ಲಿ 3 ಇದೆ. ಸೊ ಅದೇ ರೀತಿ ಸಿ ಸ್ಕ್ವೇರ್ ಎ ಸ್ಕ್ವೇರ್ ಛೇದದಲ್ಲಿ 3. ಸೊ ಈ ರೀತಿ ಮಾಡಿದಾಗ ಇಲ್ಲಿ ಯಾವ ಫಾರ್ಮ್ ಬಂತು ನೋಡಿರಿ. So A square plus B A cube plus B cube plus C cube ಫಾರ್ಮ್ನಲ್ಲಿದೆ. ಇದನ್ನು ಫುಲ್ಲಾಗಿ ಎ ಅಂತ ತಿಳ್ಕೊಂಡ್ರೆ ಎ ಕ್ಯೂಬ್ ಆಯಿತು, ಇದನ್ನು ಬಿ ಅಂತ ತಿಳ್ಕೊಂಡ್ರೆ ಬಿ ಕ್ಯೂಬ್ ಆಯಿತು, ಸಿ ಕ್ಯೂಬ್ ಆಯಿತು. ಸೊ ಅದರ ಸೂತ್ರ ಏನದ? 3ABC. ಹಾಗಾದರೆ 3ABC 3 ಬರ್ದೇವಿ, ಎ ಬರ್ಕೊಂಡೇವಿ, ಬಿ ಬರ್ಕೊಂಡೇವಿ, ಸಿ ಬರ್ಕೊಂಡೇವಿ. ಸೊ ಅವಾಗ ಇಲ್ಲಿ ಮಲ್ಟಿಪ್ಲೈ ಇರೋದ್ರಿಂದ 3 3 ಸಿಂಪ್ಲಿಫೈ ಆಯಿತು, 3 3 ಕ್ಯಾನ್ಸಲ್ ಆಯಿತು. ಇಲ್ಲಿ ಛೇದದಲ್ಲಿ ಏನು ಉಳಿತು? 3 ಮೂರಲೆ 9 ಉಳಿತು, ಅಂಶದಲ್ಲಿ ಏನೂ ಇಲ್ಲ, 1 ಉಳಿತು. ಸೊ ಇದನ್ನು A square minus B square, B square minus C square, C square. A square minus B square ಫಾರ್ಮನ್ನು A plus B A minus B ಫಾರ್ಮ್ನಾಗ ಬರ್ದೀವಿ. B square C square ಇದೆ, ಇದನ್ನು ಮೈನಸ್ ಇದೆ, ಒಂದು ಪ್ಲಸ್ ಒಂದು minus plus minus. A square minus B square ಫಾರ್ಮನ್ನು A square minus B square is equal to A plus B A minus B. ಈ ಫಾರ್ಮ್ನಲ್ಲಿ ನಾವು ಬರೆದುಕೊಂಡಾಗ ಈ ಆನ್ಸರ್ ಬರುತ್ತೆ. ಸೊ ಇದು ಆಪ್ಷನ್ಸ್ 3ಯಲ್ಲಿದೆ. So options 3 1/9 A plus B. ನೋಡಿರಿ, ಅದನ್ನು ನಿಮ್ಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಏನು ಮಾಡಿರ್ತಾನೆ, ಇಲ್ಲಿ ಎ ಪ್ಲಸ್ ಬಿ ಕೊಟ್ಟಿದ್ದಾನೆ, ಇಲ್ಲಿ A minus B, B plus C, B minus C, C plus A, C minus A ಕೊಟ್ಟಿರ್ತಾನೆ. ಸೊ ಅದು ಕನ್ಫ್ಯೂಸ್ ಆಗಬೇಡ್ರಿ, ಅದನ್ನು ಅದೇ ಫಾರ್ಮುಲಾದಲ್ಲಿ ಇರುವಂಥದ್ದನ್ನು ಹಿಂದೆ ಮುಂದೆ ಕೊಟ್ಟನ. ಸೊ ಹಾಗಾಗಿ ಆಪ್ಷನ್ಸ್ 3 ಸರಿಯಾದ ಉತ್ತರ.
ಇನ್ನು 99, ಇದನ್ನು ಕೂಡ ಘಾತಾಂಕದ ಸಿಂಪ್ಲಿಫೈ ಇದೆ. ಸೊ 3 ಘಾತಾಂಕ 6 ಬ್ರಕೆಟ್ಗೆ 1 ಮೈನಸ್ 1/3 ಮತ್ತು ಘಾತಾಂಕ ಒಂದೆರಡು ಅಂಶ ಇದೆ. ಸೊ ಅದನ್ನು ಈಸಿಯಾಗಿ ನಾವು ಘಾತಾಂಕಗಳ ನಿಯಮದಂತೆ ಸಾಲ್ವ್ ಮಾಡ್ಕೊತ ಹೋಗೋಣ. ಸೊ ಇಲ್ಲಿ 1 ಮೈನಸ್ 1/3 ಘಾತಾಂಕನ ನಾವು ಬಿಡಿಸಿದಾಗ ಲಸ ಮೂರರಿಂದ 3 ಇರೋದರಿಂದ ಏನು ಮಾಡಬೇಕು? 3 ಇಂಟು 1 ಗುಣಿಸ್ರಿ, 3 ಒಂದಲೇ 3 ಮೈನಸ್ 1 ಅಂದರೆ 2 3 ಅಂಶ ಇತ್ತು. ಸೊ ಘಾತಾಂಕದ ಘಾತಾಂಕ ಇದ್ದಾಗ ಇದನ್ನು ಮಲ್ಟಿಪ್ಲೈ ಮಾಡ್ಕೋಬೇಕು. ಅಂದರೆ ಇಲ್ಲಿ a raise to m raise to n ಇದ್ದಾಗ a raise to m into n ಆಗುತ್ತೆ. ಅದಕ್ಕೆ 6 ಇಂಟು 2 3 ಅಂಶ. ಸೊ ಇವು ಮೂರು ಘಾತಾಂಕಗಳನ್ನ ಮಲ್ಟಿಪ್ಲೈ ಮಾಡಬೇಕು. 3 2 6, 2 2 ಕ್ಯಾನ್ಸಲ್ ಆಯಿತು. ಸೊ 2 ಉಳಿತು. 3 ಘಾತಾಂಕ 2 ಅಂದರೆ 3 3 9, 3ರ ವರ್ಗ 9. ಸೊ ಹಾಗಾಗಿ 9 ನಾಲ್ಕನೇ ಆಪ್ಷನ್ಸ್ನಲ್ಲಿದೆ. ಸೊ ಆಪ್ಷನ್ಸ್ 4. ಇನ್ನು 100ನೇ ಪ್ರಶ್ನೆ, ಒಂದು ಸಂಖ್ಯೆಯ 4/5ರಷ್ಟು ಭಾಗವು ಅದೇ ಸಂಖ್ಯೆಗಿಂತ 18 ಕಡಿಮೆ ಆದರೆ ಆ ಸಂಖ್ಯೆ ಯಾವುದು? ನೋಡಿ, ಒಂದು ಸಂಖ್ಯೆ ಎಷ್ಟು ಹತ್ತು ಕೊಟ್ಟಿಲ್ಲ, ನಾವು ಎಕ್ಸ್ ಹತ್ತಕ್ಕೆ ಬರ್ಕೋಬೇಕು. ಇನ್ನೊಂದು ಸಂಖ್ಯೆ ಅದರ 4/5 ಅಂಶರಷ್ಟು ಅಂದಾಗ ಒಂದು ಸಂಖ್ಯೆ ಎಕ್ಸ್ ಇಟ್ಕೊಂಡೇವಿ, ಅದರ 4/5 ಅಂಶ ಅಂದ್ರೆ ಅದಕ್ಕೆ ಮಲ್ಟಿಪ್ಲೈ ಮಾಡಬೇಕು. ಎಕ್ಸ್ ಇದು ಒಂದೇ ಸಂಖ್ಯೆ ಎಕ್ಸ್ ಅಂದರೆ ಎಕ್ಸ್ದ 4/5 ಅಂಶ ಇನ್ನೊಂದು ಸಂಖ್ಯೆ. ಸೊ ಅವುಗಳ ವ್ಯತ್ಯಾಸ ಎಷ್ಟು ಅಂದ್ರೆ 18 ಅಂದಿದ್ದಾನೆ. ಸೊ 18 = 18 ಬರ್ರಿ. ಸೊ ಇಲ್ಲಿ ಕೂಡ ನೋಡಿರಿ, ಇಲ್ಲಿ ಛೇದವು ಏನಿಲ್ಲ ಅಂದ್ರೆ ಒಂದಿರುತ್ತೆ, ಲಸ ಐದಾಯಿತು. ಸೊ ಒಂದು ಐದು ಒಂದ್ಲೆ ಇಲ್ಲಿ 5 ಬಂತು, 5 ಎಕ್ಸ್ ಆಯಿತು. 5 ಎಕ್ಸ್ ಮೈನಸ್ 4 ಎಕ್ಸ್ ಅಂದರೆ 1 ಎಕ್ಸ್ ಉಳೀತು, ಅಂದರೆ 1 ಐದು ಅಂಶ ಎಕ್ಸ್. ಸೊ 1 ಐದು ಅಂಶ ಈ ಕಡೆ ತೊಗೊಂಬಂದ್ರೆ 5 1 ಅಂಶ. ಸೊ 18 ಐದು 90, ಆ ಸಂಖ್ಯೆ 90 ಆಗಿದೆ. ಸೊ ಸರಿಯಾದ ಉತ್ತರ 90.
ಸ್ನೇಹಿತರೆ, ಮುಂದಿನ ಸಮಸ್ಯೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು Subscribe ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.